ತುಳಸಿದಾಸರು. ಇಂದು ನಾವು ತುಳಸಿದಾಸರಿಗೆ ಬ್ರಹ್ಮರಾಕ್ಷಸನಿಂದ ಹನುಮಂತನ ದರ್ಶನವಾದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿಯೂ ಇದೆ. ನೀವು ಎರಡೂ ಭಾಷೆಯಲ್ಲಿಯೂ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಇಂದು ನಾವು ತುಳಸಿದಾಸರ ಕಥೆಯನ್ನು ಕೇಳೋಣ. ತುಳಸಿದಾಸರು ನಿತ್ಯವೂ ರಾಮಕಥಾ ವಾಚನವನ್ನು ಮಾಡಲು ಆರಂಭಿಸಿದರು. ಸುತ್ತಮುತ್ತಲ ಭಕ್ತರೆಲ್ಲ ಬಂದು ಸೇರುತ್ತಿದ್ದರು. ಎಲ್ಲಿ ರಾಮನೋ ಅಲ್ಲಿ ಹನುಮನು. ಅದೇ ರೀತಿ ಹನುಮಂತ ದಿನವೂ ಬಂದು ರಾಮಕಥೆಯನ್ನು ಕೇಳುತ್ತಿದ್ದನು. ಆದರೆ ತುಳಸಿದಾಸರಿಗೆ ಅದು ಗೊತ್ತಿರಲಿಲ್ಲ. ತುಳಸಿದಾಸರು ನದಿಗೆ ಸ್ನಾನ ಮತ್ತು ಸಂಧ್ಯಾವಂದನೆಗೆ ಹೋಗಿ ಬರುವಾಗ ಒಂದು ತಂಬಿಗೆ ನೀರನ್ನು ಒಣ ಮರಕ್ಕೆ ಹಾಕುತ್ತಿದ್ದರು. ಆ ನೀರು ನೀಡಿದರೂ ಗಿಡ ಒಣಗಿ ಹೋಗಿತ್ತು. ಅದು ಹೇಗೆ ಒಣಗುತ್ತಿದೆ ಎಂದು ನೋಡಲು ನಿಂತಾಗ ಬ್ರಹ್ಮರಾಕ್ಷಸನು ಬಂದನು. ಅವರು ಅದನ್ನು ನೋಡಿದರು. ಆಗ ಇಷ್ಟು ದಿನ ಹಾಕುತ್ತಿದ್ದ ನೀರನ್ನು ಈ ಬ್ರಹ್ಮರಾಕ್ಷಸ ಕುಡಿದಿದೆ ಎಂಬುದನ್ನು ಅರಿಯುತ್ತಾರೆ. ಆಗ ಬ್ರಹ್ಮರಾಕ್ಷಸನು, ನೀವು ಇಷ್ಟು ದಿನ ನೀರು ಕೊಟ್ಟು ಬಾಯಾರಿಕೆಯನ್ನು ತಣಿಸಿದ್ದೀರಿ, ಆದ್ದರಿಂದ ನಿಮಗೆ ಏನು ವರ ಬೇಕು ಕೇಳಿಕೊಳ್ಳಿ ಎಂದು ಹೇಳುತ್ತದೆ. ಆಗ ತುಳಸಿದಾಸರು, ನನಗೆ ರಾಮನ ದರ್ಶನ ಮಾಡಿಸು, ಅದು ಬಿಟ್ಟರೆ ಬೇರೆ ಯಾವ ಆಸೆಯೂ ಇಲ್ಲ ಎಂದು ಕೇಳುತ್ತಾರೆ. ಆಗ ಬ್ರಹ್ಮರಾಕ್ಷಸ, ರಾಮ ದರ್ಶನವನ್ನು ಮಾಡಿಸುವ ಶಕ್ತಿ ನನಗಿದ್ದಿದ್ದರೆ ನಾನೇಕೆ ಬ್ರಹ್ಮರಾಕ್ಷಸನಾಗಿ ಇಲ್ಲಿ ಇರುತ್ತಿದ್ದೆ ಎಂದು ಹೇಳುತ್ತಾರೆ. ಆಗ ರಾಮದರ್ಶನ ಮಾಡಿಸುವ ಶಕ್ತಿ ನನಗಿಲ್ಲ, ಆದರೆ ರಾಮದರ್ಶನ ನಿನಗೆ ಹನುಮಂತ ಮಾಡಿಸಲು ಸಾಧ್ಯ ಎಂದು ಹೇಳುತ್ತದೆ. ಆಗ ತುಳಸಿದಾಸರು, ಹನುಮಂತನ ದರ್ಶನವೂ ಇಲ್ಲ, ಅದು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ. ಆಗ ಬ್ರಹ್ಮರಾಕ್ಷಸ, ನೀವು ಹೇಳುವ ರಾಮಕಥೆ ಕೇಳಲು ದಿನವೂ ಹನುಮಂತನು ಬರುತ್ತಾನೆ ಎಂದಿತು. ಆಗ ದಾಸರು, ನಾನು ಹೇಳುವ ರಾಮಕಥೆಯೇ ಎಂದು ಆಶ್ಚರ್ಯದಿಂದ ಕೇಳಿದರು. ನಾನು ನೋಡಿಯೇ ಇಲ್ಲ ಎಂದರು. ಆಗ ಬ್ರಹ್ಮರಾಕ್ಷಸ ಹೇಳಿದು, ರಾಮಕಥೆ ಕೇಳಲು ಎಲ್ಲರಿಗಿಂತ ಮೊದಲು ಬಂದು ಮತ್ತು ಎಲ್ಲರಿಗಿಂತ ಕೊನೆಯಲ್ಲಿ ಹೋಗುತ್ತಾರೋ ವೃದ್ಧನ ರೂಪದಲ್ಲಿ ಬರುವವರೇ ಹನುಮಂತ ಅಥವಾ ಆಂಜನೇಯ. ಹನುಮಂತನ ಮೂಲಕ ನಿಮಗೆ ರಾಮ ದರ್ಶನವಾಗುತ್ತದೆ ಎಂದಿತು. ಆಗ ತುಳಸಿದಾಸರಿಗೆ ತುಂಬ ಸಂತೋಷವಾಗುತ್ತದೆ. ಆನಂದದಿಂದ ತುಳಸಿದಾಸರು ಬ್ರಹ್ಮರಾಕ್ಷಸನಿಗೆ ಧನ್ಯವಾದಗಳು, ಇನ್ನು ಮುಂದೆ ಯಾರಾದರೂ ನನ್ನನ್ನು ರಾಮಭಕ್ತ ಎಂದು ನೆನೆಸಿಕೊಂಡರೆ ಮರೆಯದೇ ನಿನ್ನನ್ನು ನೆನಪಿಸಿಕೊಳ್ಳುತ್ತಾರೆ ಎಂದು ಆಶೀರ್ವದಿಸಿ ನಿನಗೆ ಒಳ್ಳೆಯದಾಗಲಿ ಎಂದು ಹರಸಿದರು. ನಂತರ ತಮ್ಮ ರಾಮಕಥೆಯ ಸಮಯದಲ್ಲಿ ಎಲ್ಲರಿಗಿಂತ ಮೊದಲು ನಂತರ ಕೊನೆಯದಾಗಿ ಹೊರಟ ವೃದ್ಧರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದರು. ಅವರ ಭಕ್ತಿಗೆ ಮೆಚ್ಚಿ ಆಂಜನೇಯನು ತನ್ನ ನಿಜ ಸ್ವರೂಪವನ್ನು ತೋರಿಸಿ ತುಳಸಿದಾಸರಿಗೆ ಆಶೀರ್ವದಿಸಿದನು. ಈ ತರಹದ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.